ಇಂಥವ್ರೆಲ್ಲ ಏನು ಅಂತಾರೆ, ಏನು ಅಂತಾರೆ ಮನುಜ?
ಕ್ರಿಮಿನಲ್ ಅಮ್ಮ.
ಅಣ್ಣ.
ಫ್ರಾಡ್.
ಅಣ್ಣ.
ಕಲ್ಪ್ರಿಟ್.
ಅಣ್ಣ.
ಹಾ, ಅಕ್ಯೂಸ್ಡ್.
ಅದು ಅಲ್ಲ.
ಇನ್ನೇನೋ?
ಲೇ, ಏನೋ ನಿನ್ ಮನ್ಸಲ್ಲಿರೋದು ಹಂಗಂಗಂಗೆ ಎಲ್ಲ ಒಳಗಾಕ್ ಬಿಡ್ತಾ ಇದ್ಯಾ ಪೌಡರ್ ಬಂದ್ಮೇಲೆ?
ಅತ್ತೆ, ಅದಕ್ಕೆ ಹೆಸರು ಮಾಸ್ಟರ್ ಮೈಂಡ್.
ಅದೇ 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 ಅದೇ. ಅವತ್ತು ನನಗ್ ಒಂದು ಕೋಪಕ್ಕೆ ಇವಳನ್ನ ಮಾತ್ರ ಕ್ಲಾಸ್ ತಗೊಂಡೆ. ನಿಮ್ಮನ್ನು ನಾಲ್ಕು ಮಾತು ಕೇಳ್ಬೇಕಿತ್ತು ನಾ.
ಶಾಂತಿ, ಅದೊಂದು ಕೆಟ್ಟ ಘಟನೆ ಮುಗಿದೋಗಿದೆ ಅಂತ ನಡೆದೋಗಿದ್ದನ್ನ ಮರ್ತು ಬಿಡ್ಬೇಕು.
ನಡ್ಕೊಂಡು ಹೊಟ್ಟೋಗಿದ್ದಿದ್ರೆ ಪರವಾಗಿಲ್ಲ ರೀ, ಆದ್ರೆ ಅದು ಇಲ್ಲೇ ಬಂದು ಬಂಡೆ ಬಂಡೆ ಕಲ್ತರ ನಿಂತಿದ್ಯಲ್ಲ. ನಾನು ಇವಳನ್ನ ಎಷ್ಟು ನಂಬಿದ್ದೆ, ನನಗೆ ಮೋಸ ಮಾಡ್ಬಿಟ್ಲು. ಇವಳಿಗೆ ಈತನ್ ಸಾಥ್ ಬೇರೆ. ಏ ಬಿಳಿ ಕಡ್ದವ್ನೆ, ಈ ತರ ಫ್ರಾಡ್ ಮಾಡ್ತೀಯಲ್ಲ ಇಂಥ ವಯಸ್ಸಲ್ಲಿ, ನಿನಗ್ ನಾಚಿಕೆ ಆಗಲ್ವಾ?
ಬಿಡು ಶಾಂತಿ, ಸಾಕು, ಮುಗ್ಸು.
ಪಾಪ ಬಲಿಕ ಬಕ್ರ ತಾನಾಗೆ ಬಂದು ಸಕ್ಕರೆ ಕೈಗೆ ಸಿಗಾಕೊಂಡ್ಬಿಟ್ಟಿದೆ.
ಮೊದ್ಲು ಅವ್ರು ಏನ್ ಹೇಳಕ್ ಬಂದಿದ್ದಾರೆ ಅನ್ನೋದನ್ನ ಕೇಳಿ. ಏ, ಇವನ್ ಮಾತ್ ನಾನ್ ಕೇಳ್ಬೇಕಾ? ಆವತ್ತು ಇವನಿಗೆ ಮಾತಾಡಕ್ ಅವಕಾಶ ಸಿಗ್ಲಿಲ್ಲ ಅಂತ ಈಗ ನಾಟಕ ಮುಂದುವರ್ಸಕ್ ಬಂದಿದ್ದಾನೆ. ಯೋ, ಏನಯ್ಯ ಅಲ್ಲ, ಏನ್ ಅನ್ಕೊಂಡಿದ್ಯಾ? ಇದೇ ನಾಟಕ ಕಂಪನಿ ಅನ್ಕೊಂಡ್ಯಾ? ಒಂದು ಕುಟುಂಬದವ್ರ ಮುಂದೆನೆ ಬಂದು ಎಷ್ಟು ನಾಟಕ ಮಾಡಿದ್ಯಾ ನೀನು? ನಿನಗೆ ಸ್ವಲ್ಪನಾದ್ರೂ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆಯೇನಯ್ಯ? ಇಷ್ಟು ಜನರಿಗೂ ಮೋಸ ಮಾಡಿದೀನಿ ಅನ್ನೋ ಪಶ್ಚಾತ್ತಾಪನೇ ಇಲ್ಲ ಅಲ್ವಾ ನಿನಗೆ? ಈ ನೀತಿಗೆ ಅವಳು ಬುದ್ಧಿ ಹೇಳೋದ್ ಬಿಟ್ಬಿಟ್ಟು ಅವಳು ಮಾತ್ ಕೇಳ್ಕೊಂಡು ನಮ್ಮನೇಲೆ ಬಂದು ನಾಟಕ ಆಡಿದ್ಯಲ್ಲ ನೀನು. ಆ?
ಅಲ್ಲ ಸ್ವಾಮಿ, ನೀವು ಹಿರಿಯರು, ದೊಡ್ಡ ಮನುಷ್ಯರು, ವಯಸ್ಕರು. ನಮ್ ಶಾಂತಿ ಹೇಳೋ ಹಂಗೆ ನೀವು ಅವಳು ತಿದ್ದಿ ಬುದ್ಧಿ ಹೇಳ್ಬೇಕಾಗಿತ್ತಲ್ವಾ ಆಗ?
ಪಾಪ ಮಾವ, ನಾವೆಲ್ಲ ತಪ್ಪು ಇವ್ರದೆ ಅಂತ ಹೇಳೋದಿಕ್ ಆಗಲ್ಲ. ಒಂದ್ ವೇಳೆ ಇವ್ರ್ ನಾಟಕ ಮಾಡಲ್ಲ ಅಂತ ಅಂದಿದ್ರೆ ರೋಹಿಣಿ ಅವರು ಬೇರೆ ಯಾರನ್ನೂ ಕರ್ಕೊಂಡ್ ಬಂದಿರ್ತಿದ್ರು. ಅಟ್ಲೀಸ್ಟ್ ಇವ್ರ್ ನಮ್ಮ ಹತ್ರ ಬಂದು ಸತ್ಯ ಆದ್ರೂ ಹೇಳಿದ್ರಲ್ವಾ?
ಹಾಗಂತ ಇವ್ರು ತಪ್ಪಿಲ್ಲ ಅಂತ ಹೇಳಕ್ಕಾಗಲ್ಲ ಶ್ರುತಿ. ನಾವಾಗಿರೋದಕ್ ಸುಮ್ನೆ ಇದೀವಿ. ನಮ್ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಇವ್ರನ್ನ ಪೊಲೀಸ್ಗೆ ಹಿಡ್ಕೊಟ್ಟವ್ರು.
ನಿಜನಪ್ಪ, ಎಲ್ರು ನನ್ನ ಏನ್ ಬೇಕಾದ್ರೂ ಬೈರಿ, ಯಾಕಂದ್ರೆ ನಾನ್ ಮಾಡಿರೋ ತಪ್ಪು ಅಂತದ್ದು.
ಬರೀ ಬೈಯೋದಲ್ಲ, ಇವಳು ಕೊಟ್ಟಂಗೆ ನಿಮ್ಗೂ
ಶಾಂತಿ, ಅವ್ರಿಗೆ ಬೈದಾಗಿದೆ, ಬುದ್ಧಿ ಹೇಳಿದ್ದಾಗಿದೆ, ಈಗ ಸ್ವಲ್ಪ ಸುಮ್ನಿರು. ರಾಯ್ರೆ, ನೀವು ಬಂದ್ ವಿಷಯ ಏನು ಅಂತ ಹೇಳಿ.
ಅದು ರಾಯ್ರೆ, ನಿಮ್ ಫ್ರೆಂಡು ಕೇಶವ್ರ ಬಗ್ಗೆ ಮಾತಾಡಕ್ ಬಂದೆ.
ಓ, ಕೇಶವ್ ಮೀಟ್ ಮಾಡಕ್ ಹೋಗಿದ್ರಾ?
ಹೌದು ರಾಯ್ರೆ, ಅವ್ರಿಗೆ ನಾನು ಈ ಮನೆಗ್ ಬಂದು ಮಾಡಿದ್ದೆಲ್ಲ ಗೊತ್ತಾಗೋಗಿದೆ. ಅವರು ನನ್ ಮೇಲೆ ಇಟ್ಕೊಂಡಿದ್ದ ಅಭಿಮಾನ, ಗೌರವ ಎಲ್ಲ ಹೊಂಟೋಗಿದೆ. ನನ್ ತಂಗಿ ಹಾಗೆ ಅವ್ರ ಮನೆಯವ್ರನ್ನೆಲ್ಲ ಕರೆದು ನನ್ನ ಎಲ್ಲಾ ವಿಷಯನೂ ಹೇಳ್ಬಿಟ್ಟಿದ್ದಾರೆ. ಅವರು ನನ್ನ ಮನೆ ಕರೆದು ತುಂಬಾನೇ ಬೈದ್ರು ರಾಯ್ರೆ. ನಾನು ಮಾಡಿದ್ದು ತಪ್ಪೆ, ದಯವಿಟ್ಟು ನನ್ನ ಕ್ಷಮಿಸಿ ರಾಯ್ರೆ.
ಕ್ಷಮೆ ಅವತ್ತೇ ಕೇಳಿದ್ರಲ್ಲ ಸ್ವಾಮಿ.
ನೀವು ಆ ವಿಷಯನ ಕೇಶವ್ರ ಹತ್ರ ಹೇಳ್ಬೇಕು ರಾಯ್ರೆ. ಅವಾಗ್ಲೇ ಆ ಎರಡು ಕುಟುಂಬ ಯಾವುದೇ ಮನಸ್ತಾಪ ಇಲ್ಲದೆ ಚೆನ್ನಾಗಿರೋದು. ನಾನು ಇಲ್ಲಿಗೆ ಬಂದು ನಿಮ್ಮೆಲ್ಲರ ಹತ್ರ ಕ್ಷಮೆ ಕೇಳ್ದೆ ಅಂತ ದಯವಿಟ್ಟು ಅವ್ರ ಹತ್ರ ನೀವ್ ಹೇಳ್ಬೇಕು ರಾಯ್ರೆ.
ಅಪ್ಪ, ಕ್ಷಮಿಸೋನು ದೊಡ್ಡವನು, ಕ್ಷಮೆ ಕೇಳೋನು ಅದಕ್ಕಿಂತ ದೊಡ್ಡವನು ಅಂತ. ಇವ್ರು ಮಾಡಿರೋ ತಪ್ಪು ತಿಳ್ಕೊಂಡು ಅದಕ್ಕೆ ಪಶ್ಚಾತ್ತಾಪ ಪಡ್ತಾ ಇದಾರೆ. ಆಯ್ತು ಅಂದ್ಬಿಡಪ್ಪ, ಆಯ್ತು ಅಂದ್ಬಿಡಪ್ಪ.
ಜೀವನದಲ್ಲಿ ತಪ್ಪು ಮಾಡದೇ ಇದ್ದವ್ರು ಯಾರು ಇಲ್ಲ. ಆದ್ರೆ ನಾವು ಮಾಡೋ ತಪ್ಪಿಂದ ಒಂದ್ ಕುಟುಂಬಕ್ಕೆ ತೊಂದರೆ ಆಗುತ್ತೆ ಅನ್ನೋದನ್ನ ಮುಂಚೆನೆ ಯೋಚನೆ ಮಾಡ್ಬೇಕಲ್ವಾ?
ಇನ್ ಮುಂದೆ ಯಾವತ್ತೂ ಈ ತರ ತಪ್ಪು ಮಾಡಬೇಡಿ. ನಾನು ಕೇಶವನ ಹತ್ರ ಮಾತಾಡ್ತೀನಿ.
Thanks ರಾಯ್ರೆ.
ನೀವ್ ಹೇಳ್ತಿರೋದು ಕರೆಕ್ಟೇ. ನಾವೇ ಆಯ್ಕೆ ಮಾಡ್ಕೊಂಡು ಈ ಮನೆಗ್ ಕರ್ಕೊಂಡ್ ಬಂದಿರೋ ಕತ್ತೆನೆ ನಮ್ಮ ಹತ್ರ ಸುಳ್ಳು ಹೇಳಿದೆ. ಯಾವುದೇ ಸಂಬಂಧ ಇಲ್ದೇ ಇರೋ ಈತ ಈತ ಹೇಳ್ದೆ ಇರ್ತಾನ?
ನಾನು ಕೇಶವನ ಹತ್ರ ಮಾತಾಡ್ತೀನಿ ಸ್ವಾಮಿ. ನೀವಿನ್ ಯಾವತ್ತೂ ಈ ತರ ಕೆಲ್ಸಗಳೆಲ್ಲ ಮಾಡಕ್ ಹೋಗ್ಬೇಡಿ.
ತುಂಬಾ ಸಂತೋಷ ರಾಯ್ರೆ.
ಆಗ್ಲ.
ನಾನ್ ಬರ್ತೀನಿ ರಾಯ್ರೆ, ಬರ್ತೀನಮ್ಮ.
ಬರ್ತೀನ? ಬರ್ಬೇಡಿ ಅಂತ ಹೇಳ್ತಿದ್ದೀನಿ ತಾನೆ, ನಿನ್ ಕಿವಿಯೇನ ಐಬಾ?
ಸರಿ, ನಾನ್ ಬರ್ತೀನಿ.
ಹಲೋ ಮಿಸ್ಟರ್ ಮಂಜಣ್ಣ ಅವರೇ, ಒಂದ್ ನಿಮಿಷ ಇರಿ. ನಾನು ನಿಮ್ಮನ್ನ ಒಂದ್ ವಿಷಯ ಕೇಳ್ಬೇಕು.
ಅದೇನು ಕೇಳಪ್ಪ ಸೂರ್ಯ?
ನೀವು ಈ ಪೌಡ್ರಮ್ಮ ಹೇಳಿದಕ್ಕೆ ನಮ್ಮ ಮನೆಗೆ ಬಂದು ನಾಟಕ ಮಾಡಿದ್ರಿ. ಅದ್ರಲ್ಲಿ ಎಲ್ಲಾ ತಪ್ಪು ನಿಂದೆ ಅಂತಾನೂ ಹೇಳಕ್ಕಾಗಲ್ಲ. ನಾನ್ ನಿಮ್ಮನ್ನ ಕಲ್ಯಾಣ ಮಂಟಪದಲ್ಲಿ ನೋಡಿ ಕರ್ಕೊಂಬಂದು ಎಲ್ರ ಮುಂದೆ ಸತ್ಯ ಹೇಳಿಸಿದ್ದಕ್ಕೆ ನನ್ನ ಮೇಲೆ ನಿಮಗೇನಾದ್ರೂ ಕೋಪ ಇದೆಯಾ?
ಅಯ್ಯೋ, ನನಗೆ ಯಾಕಪ್ಪ ಸೂರ್ಯ ನಿನ್ ಮೇಲೆ ಕೋಪ? ತಪ್ಪು ಮಾಡಿದ್ರೆ ನಾನೇ ಅಲ್ವೇನಪ್ಪ?
ನಿಜ ಕೋಪ ಇಲ್ವಾ?
ಇಲ್ಲಪ್ಪ. ಯಾಕಪ್ಪ ಹಿಂಗ್ ಕೇಳ್ತಾ ಇದೀಯ?
ಏನಿಲ್ಲ, ನನ್ನ ಕಾರ್ ಬ್ರೇಕ್ ನ ಯಾವನೋ ಕಟ್ ಮಾಡ್ಬಿಟ್ಟಿದ್ದಾನೆ. ಆದ್ರಿಂದ ಆಕ್ಸಿಡೆಂಟ್ ಆಗಿ ಕಾರ್ ಸೀಸ್ ಆಗಿ ಆಮೇಲೆ ಏನೇನೇನೋ ಪ್ರಾಬ್ಲಮ್ ಆಯ್ತು. ಅದರಿಂದ ಕೋಪದಲ್ಲಿ ನೀವೇನಾದ್ರೂ ಈ ತರ ಮಾಡ್ಬಿಟ್ಟಿದ್ದೀರಾ ಅಂತ ಕೇಳಿದೆ ಅಷ್ಟೇ.
ಇಲ್ಲಪ್ಪ ಸೂರ್ಯ, ನಾನಂತ ಕೇಡೆ ಕೆಲಸ ಮಾಡೋ ವ್ಯಕ್ತಿ ನಾನಲ್ಲಪ್ಪ. ಇಲ್ಲಿ ಬಂದು ನಾನು ನಾಟಕ ಮಾಡಿದ್ದು ರೋಹಿಣಿ ಜೀವನ ಚೆನ್ನಾಗಿರುತ್ತೆ ಅನ್ನೋ ಒಂದೇ ಉದ್ದೇಶಕ್ಕಪ್ಪ. ನಾನ್ ನಾಟಕ ಮಾಡಿದ್ರು ವಿಲನ್ ಆಗಿ ಯಾವತ್ತೂ ನಾನು ಮಾಡಲ್ಲಪ್ಪ. ದಯವಿಟ್ಟು ನನ್ ನಂಬಪ್ಪ.
ಸರಿ ಸರಿ ಸರಿ, ಡೌಟ್ ಬಂತು, ಅದಕ್ಕೆ ಕೇಳಿದೆ ಅಷ್ಟೇ.
ನಿನ್ಗೇನು ಆಗಿಲ್ಲ ತಾನಪ್ಪ?
ಇಲ್ಲಿ ನೀನು ಇಲ್ಲ.
ನಿನ್ಗೇನು ಆಗಲ್ಲಪ್ಪ. ಯಾಕೆಂದ್ರೆ ನೀನು ಮೀನಾ ಈ ಕುಟುಂಬಕ್ಕೆ ಅಂತ ತುಂಬಾ ಹೋರಾಡ್ತಾ ಇದ್ದೀರಾ. ಇನ್ ಯಾವಾಗ್ಲೂ ಒಳ್ಳೇದೇ ಆಗುತ್ತೆ. ಮರ್ತೋದೆ ಅಮ್ಮ ಮೀನಮ್ಮ, ಇಲ್ಲಿ ತರಕಾರಿ ಇದೆ.
ಓ, ಫ್ರೆಶ್ ತರಕಾರಿನಾ? ಇದರಲ್ಲಿ ಪಲಾವ್ ಮಾಡಿದ್ರೆ ಸೂಪರ್ ಆಗಿರತ್ತಲ್ವೇ?
ಒಮ್ಮೆ ನಮ್ಗಿದೆಲ್ಲ ಏನು ಬೇಡ.
ಏನು ತರಕಾರಿ ಕೊಟ್ಟು ನೈಸ್ ಮಾಡ್ಬೇಕು ಅಂತ ನೋಡ್ತಿದ್ದೇನಪ್ಪ? ನಾವು ಅಷ್ಟೆಲ್ಲ ಏನು ಗತಿಗೆಟ್ಟಿಲ್ಲ. ಅದ್ರಲ್ಲೂ ನಿನ್ನ ಅಂಗಡಿಯಿಂದ ನಮ್ಗೇನು ಬೇಡಪ್ಪ, ಮೊದ್ಲಿಂದ ಎಲ್ಲ ಎತ್ಕೊಂಡು ಹೋಗು.
ಮಂಜ, ಹಸ್ವಾಗಿದ್ರೆ ಬಡ್ಸ್ಕೊಂಡ್ ತಿನ್ನೋ, ಅಡ್ಗೆ ರೆಡಿ ಇದೆ.
ಬೇಡಮ್ಮ, ಯಾಕೋ ಹೊಟ್ಟೆ ಹಸುವಾಗ್ತಿಲ್ಲ. ಕನಕ ಬರ್ಲಿ, ಜೊತೆಗೆ ತಿಂತೀವಿ.
ಕನಕ, ಎಲ್ಲಿಂದ ಬರ್ತಿದೀಯ? ಯಾಕ್ ಮುಖ ಒಂಥರ ಇದೆ, ಹುಷಾರಿಲ್ವಾ?
ಇನ್ಮೇಲೆ ನನ್ನಿಂದ ಯಾರಿಗೂ ಯಾವ ಸಮಸ್ಯೆನೂ ಬರಲ್ಲ ಅಮ್ಮ.
ಏನೇ ಹೇಳ್ತಿದೀಯಾ? ಎಲ್ಲಿಗ್ ಹೋಗಿದ್ದೆ ನೀನು?
ಅರುಣ್ ಅವ್ರ ಮನೆಗ್ ಹೋಗಿದ್ದೆ.
ಅಲ್ವೇ, ಅವನ್ ಜೊತೆ ಮಾತಾಡೋ ಹಾಗೂ ಇಲ್ಲ ಅಂತ ಹೇಳಿದ್ರೆ ಮನೆಗ್ ಬೇರೆ ಹೋಗ್ ಬಂದೆ ಅಂತ ಹೇಳ್ತಿದೀಯಾ?
ಹೆದರ್ಬೇಡ ಅಮ್ಮ, ಇನ್ಮೇಲೆ ಅವ್ರು ಯಾವತ್ತೂ ನಾನ್ ನೋಡಕ್ ಬರಲ್ಲ. ಅವ್ರ ಹತ್ರ
ಮನೆಗ್ ಬೇರೆ ಹೋಗ್ ಬಂದೆ ಅಂತ ಹೇಳ್ತಿದೀಯಾ?
ಹೆದರ್ಬೇಡ ಅಮ್ಮ, ಇನ್ಮೇಲೆ ಅವ್ರು ಯಾವತ್ತೂ ನಾನ್ ನೋಡಕ್ ಬರಲ್ಲ. ಅವ್ರ ಹತ್ರ ಹೋಗಿ ನನ್ನನ್ನ ಮರ್ತೋಗ್ಬಿಡಿ ಅಂತ ಹೇಳ್ಬಿಟ್ ಬಂದೆ.
ಕನಕ, ಏನಕ್ಕೆ ಇದನ್ನೆಲ್ಲ ಮಾಡ್ದೆ?
ನನ್ನನ್ ಮದ್ವೆ ಆಗೋ ಆಸೆ ಬಿಟ್ಬಿಡಿ, ಅದಿನ್ಮೇಲೆ ಯಾವತ್ತೂ ಆಗಲ್ಲ ಅಂತ ಹೇಳ್ಬಿಟ್ ಬಂದೆ.
ಓ, ಅದನ್ನ ಹೋಗ್ಬಿಟ್ಟೆ ಹೇಳ್ ಬರ್ಬೇಕಿತ್ತಾ? ಸುಮ್ನೆ ಇದ್ದಿದ್ರೆ ಅವ್ರಿಗೆ ಅರ್ಥ ಆಗಿರೋದು.
ಇದೇ ಕೊನೆ ಅಮ್ಮ, ಇನ್ಮೇಲೆ ನನ್ನಿಂದ ಯಾರಿಗೂ ಯಾವ ಸಮಸ್ಯೆನೂ ಆಗಲ್ಲ. ಗೊತ್ತಿಲ್ದೇನು ನನ್ನಿಂದ ಯಾರ್ ಜೀವನನೂ ಹಾಳಾಗ್ಬಾರ್ದು. ನನ್ನಿಂದ ಅಕ್ಕ ಜೀವನಕ್ಕೂ ಏನ್ ಆಗಲ್ಲ ಅಮ್ಮ, ಹೆದರ್ಬೇಡ.
ಕನಕ, ಅಮ್ಮ, ಏನು ಹೀಗೆಲ್ಲ ಮಾತಾಡ್ತಿದ್ದಾಳೆ?
ಕನಕ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೊಳ್ಳೋಣ ಮಂಜ.
ಮದ್ವೆ ಅನ್ನೋದು ಎಲ್ರೂ ಒಪ್ಪಿಗೆಯಿಂದ ಆಗ್ಬೇಕು ಕಣೋ. ನಾಳೆ ದಿನ ಏನಾದ್ರೂ ಸಮಸ್ಯೆ ಅಂತ ಆದ್ರೆ ನಾವು ಹೋಗ್ ನಿಲ್ಬೇಕಾಗಿರೋದು ನಿಮ್ ಭಾವನ್ ಮುಂದೆ. ನಮಗ ಅವ್ರನ್ನ ಬಿಟ್ರೆ ಬೇರೆ ಯಾರಿದ್ದಾರೆ ಹೇಳು? ಅದಕ್ಕೆ ಅವ್ರಿಗೆ ಮದ್ವೆ ಇಷ್ಟ ಇಲ್ಲ ಅಂತಂದ್ರೆ ಈ ಮದ್ವೆ ಮಾಡ್ಸೋದೇ ಬೇಡ ಮಂಜ.
ಇಲ್ಲಮ್ಮ, ಆದ್ರೂ ಆ ಹುಡುಗನ್ನ ಕನಕ ಇಷ್ಟಪಟ್ಟಿದ್ದಾಳಮ್ಮ.
ಇಲ್ಲಿ ಎಲ್ರು ಎಲ್ರನ್ನ ಇಷ್ಟಪಟ್ಟು ಮದ್ವೆ ಆಗಿಲ್ಲ ಮಂಜ. ನಿಮ್ ಅಕ್ಕನು ನಿಮ್ ಭಾವನ ಇಷ್ಟಪಟ್ಟು ಮದ್ವೆ ಆದ್ಲಾ? ಇಲ್ಲ ತಾನೆ? ಈಗ ಅವಳು ಸುಖವಾಗಿಲ್ವಾ? ಇವಳು ಹಾಗೆ. ನಿಮ್ ಭಾವ ಒಳ್ಳೆ ಹುಡುಗನ ನೋಡಿ ಮದ್ವೆ ಮಾಡಿಸ್ತೀನಿ ಅಂತ ಹೇಳಿದಾರೆ. ಅವ್ರ ಮಾತ್ ಕೇಳಿದ್ರೆ ನಮಗಷ್ಟೇ ಸಾಕು.
ಪಾಪ ಅಮ್ಮ ಕನಕ ಚಿಕ್ಕ ವಯಸ್ಸಿಂದನೂ ತುಂಬಾ ಕಷ್ಟಪಟ್ಟಿದ್ದಾಳೆ. ಮದ್ವೆ ವಿಚಾರದಲ್ಲೂ ಹೀಗೆ ಅಂದ್ರೆ ಹೇಗಮ್ಮ?
ಹಣೆ ಬರದಲ್ಲಿ ಏನ್ ಬರ್ದಿರುತ್ತೋ ಅದೇ ಆಗತ್ತೆ ಮಂಜ. ಎಲ್ಲ ಒಳ್ಳೇದೇ ಆಗತ್ತೆ ಬಿಡು. ಇನ್ ಪ್ರೀತಿ ಮಾಡ್ದವ್ರೆಲ್ಲ ಮದ್ವೆ ಆಗಿದಾರಾ? ಅಥವಾ ಮದ್ವೆ ಆದವ್ರ ಮಧ್ಯೆ ಯಾವತ್ತೂ ಪ್ರೀತಿನೇ ಹುಟ್ಟಲ್ವಾ?
ಭಾವ ಒಪ್ಪಿಕೊಂಡ್ರೆ ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತೆ. ಭಾವನ ಹತ್ರ ಈಗಲೇ ಮಾತಾಡ್ಬೇಕು.
ಇಷ್ಟೊತ್ತಾಯ್ತು, ಒಂದಾದ್ರೂ ಬರೋದ್ ಬೇಡವ? ಟ್ರಿಪ್ಪು ಒಂದು ಇಲ್ವಲ್ಲೋ.
ಕರ್ದಿ, ಜಿಮ್ ಹೋಯ್ತೀನಿ ಅಂದಲ್ಲ, ಹೋಗ್ತಾ ಇದೀಯಾ?
ಜಿಮ್ಮು? ಅಯ್ಯೋ ನಮ್ ಬಾಳೆ ಅಲ್ವಲೇ, ಜಿಮ್ ಅಂತೆ ಜಿಮ್ಮು. ಇಡೀ ದಿನ ಡ್ರೈವರ್ ಸೀಟಲ್ಲಿ ಕೂತ್ಕೊಂಡು ಕುಂಡಿ ಬಿಸಿ ಆಗೋಗಿರುತ್ತೆ. ಅಯ್ಯೋ ಕುಂಡಿ ಬಿಸಿ ಆಗೋಯ್ತಿಲ್ಲ ಅಂತ ನಾವು ಮಂಡೆ ನೋವು ಮಾಡ್ಕೊಂಡು ಮನೆಗೆ ಹೋಗಿ ಎರಡೇ ಎರಡು ಪೆಗ್ ಹಾಕೊಂಡು ತಟ್ಟೆ ತುಂಬಾ ಊಟ ಪೋಣಿಸ್ಕೊಂಡು ಆಯಾಗಿ ನಿದ್ದೆ ಮಾಡೋ ಟೈಮಲ್ಲಿ ವೈಕುಂಠ ವೈಕುಂಠದಲ್ಲಿ ತೇಲಾಡ್ದಂಗ್ ಇರತ್ತು. ಪೂರ್ತಿ ತೇಲಾಡೋದಕ್ಕೂ ಬಿಡೋದಿಲ್ಲ ರೀ. ಎದ್ದೇಳ್ರಿ, ಬೆಳಗಾಯ್ತು, ಲೇಟ್ ಆಗಿ ಹೋಗುತ್ತೆ ಅಂತ ಹೆಂಡತಿ ಎಬ್ಬಿಸ್ಬಿಡ್ತಾಳೆ. ಈ ಗ್ಯಾಪ್ ಅಲ್ಲಿ ಜಿಮ್ಮು ಜಿಮ್ ಜಿಮ್ ಬೇರೆ ಹೋಗ್ಬೇಕಂತೆ ಜಿಮ್ಮು. ಏಯ್ ಚಿತಾ, ಸಿಕ್ಸ್ ಪ್ಯಾಕ್ಸ್ ಇಲ್ಲಿರದಲ್ವೋ, ಇಲ್ಲಿರ್ಬೇಕು ಕಣೋ. ನಮಗಿಲ್ಲದೆ ಸಿಕ್ಸ್ ಪ್ಯಾಕ್ಸ್, ನಮಗ ಸಾಕ್, ಜಿಮ್ ಯಾಕ ಬೇಕು? ಹಾಗಾದ್ರೆ ನಮ್ ಎಂಡ್ರು ಬತ್ತವಳೆ. ಬವ್ವ ಬವ್ವ ಬವ್ವ, ಏನು ಇನ್ನೇ?
ಮಂಜು ಇಲ್ಲಿಗ್ ಬರೋದಕ್ ಹೇಳ್ದಾರಿ.
ನನಗೂ ಇನ್ನೇ ಇರೋದಕ್ಕೆ ಕೇಳ್ದ. ಏನಂತೆ ವಿಷಯ? ಎಕ್ಸಾಮ್ ಎಕ್ಸಾಮ್ ರಿಸಲ್ಟ್ ಗಿಸಲ್ಟ್ ಏನಾದ್ರು ಬಂತು, ಕೆಲ್ಸ ಗಿಲ್ಸ ಕೇಳ್ಕೊಂಡ್ ಬರ್ಬೇಕು ಅನ್ಸುತ್ತೆ.
ಏನ್ ದೊಡ್ಡ ಎಂಪ್ಲಾಯ್ಮೆಂಟ್ ಏಜೆನ್ಸಿ ನಡೆಸ್ತಾ ಇದೀಯ ನೋಡು, ಕೆಲ್ಸ ಕೊಡಿಸ್ಬಿಡಕ್ಕೆ.
ಇದ್ಕೊಳ ಸುಮ್ನೆ. ಮಂಜು ಕನಕಂಗೋಸ್ಕರ ಯಾರನ್ನ ಬೇಕಾದ್ರೂ ಹಿಡಿದು ಕೆಲಸ ಮಾಡಿಸ್ತೀನಿ ಅನ್ನೋದು ಅವ್ರಿಗೂ ಗೊತ್ತು. ಮರಯ್ಯ ಬಾ ಮಂಜ್ಗ್ಯಾ, ಏನ ರಿಸಲ್ಟ್ ಬಂತೇನಾ?
ಇಲ್ಲ ಬಾಬಾ, ಇನ್ನೂ ಲೇಟ್ ಆಗುತ್ತೆ.
ಅದೇನೋ ಮಾತಾಡ್ಬೇಕು ಅಂದೆ. ತೊಲಗುದು ಒಲ್ಲಪ್ಪ ನೀನು.
ಅದು ಬಾಬಾ, ಕನಕ ಇವತ್ತೊಂದು ಅನಾಹುತ ಮಾಡ್ಕೊಂಡಿದ್ದಾಳೆ.
ಏ ಮಂಜು, ಏನೋ ಮಾಡ್ಕೊಂಡ್ರು ಅವಳು? ಬಾರೋ ಹೋಗೋಣ.
ಕೇಳಿಸ್ಕೊ ಅಕ್ಕ. ಅದು ಭಾವ, ಕನಕ ಇವತ್ತು ಅರುಣ್ ಅವ್ರ ಮನೆಗೆ ಹೋಗಿದ್ದಂತೆ. ನಮ್ ಭಾವ ಯಾವುದೇ ಕಾರಣಕ್ಕೂ ಈ ಮದ್ವೆಗೆ ಒಪ್ಪಲ್ಲ ಅಂದ್ರೆ ಒಪ್ಪಲ್ಲ, ನೀವು ಬೇರೆಯವ್ರನ್ನ ಮದ್ವೆ ಆಗಿ ಅಂತ ಹೇಳ್ಬಂದಿದ್ದಾಳೆ.
ಆಯ್ತಲ್ಲ, ಒಳ್ಳೇದೆ. ಇದ್ರಲ್ಲಿ ಅನಾಹುತ ಏನಿದೆ?
ಇದು ಅನಾಹುತ ಅಲ್ದಲ್ಲ ಇನ್ನೇನ್ರಿ? ಯಾಕ ರೀತಿ ಹೋಗಿ ಹೇಳ್ಬೇಕಾಗಿತ್ತು ಅವಳು?
ಓದಿದಾಳೆ, ನಾನ್ ಹೇಳಿರೋದೆಲ್ಲ ನಿಜ ಅಂತ ಅವಳಿಗೂ ಗೊತ್ತಾಗಿದೆ ಬಿಡೆ.
ಅದ್ ಹಾಗಲ್ಲ ಬಾಬಾ, ಅವಳಿಗೆ ನಿಮ್ ಮೇಲೆ ಮರ್ಯಾದೆ ಜಾಸ್ತಿ, ನಿಮ್ ಮನ್ಸಿಗೆ ನೋವು ಮಾಡಬಾರ್ದು ಅಂತ ಹೀಗೆಲ್ಲ ಮಾಡಿದಾಳೆ. ಆದ್ರೆ ಮನೆಗ್ ಬಂದಾಗಿಂದ ತುಂಬಾ ಅಳ್ತಿದ್ದಾಳೆ ಮಾವ. ಅವಳು ನಾನು ನೋಡಕ್ ಆಗ್ತಿಲ್ಲ ನನಗೆ.
ಸರಿ ನೋಡ್ಬೇಡ. ಇದೆಯಲ್ಲ ಮೊಬೈಲ್ ಟಿವಿ, ಅದನ್ನ ನೋಡ್ಕೊಂಡ್ ಬಿದ್ದೀರ
ರೀ.
ತಪ್ಪು ಹೆಜ್ಜೆ ಇಟ್ರೆ ಹಾಗೆ ಕಣೆ. ನೋಡೇ, ಕಾಲಿಗೆ ಏನಾದ್ರೂ ಗಲೀಜ್ ಮೆತ್ಕೋತು ಅಂತಂದ್ರೆ ಮೊದ್ಲು ರಿಯಾಕ್ಷನ್ ಕಾಣೋದು ನಮ್ ಮುಖದಲ್ಲೇ ಕಣೆ. ತಪ್ಪು ಮಾಡ್ದಾಗ್ಲೂ ಅಷ್ಟೇ, ಮೊದ್ಲು ಅಳದೆ ನಾವು.
ಇಲ್ಲ ರೀ, ನೀವು
ಅವನು ಏನ್ ಹೇಳಕ್ ಬರ್ತಾ ಇದ್ದಾನೆ ಅಂತ ನನಗ್ ಚೆನ್ನಾಗ್ ಗೊತ್ತು. ಲೇ ಮಂಜಿಗೆ, ನೀವೆಲ್ಲ ಅಡಿಗೆ ಮನೇಲಿರೋ ಧನಿಯಾ ನೋಡೋದಕ್ಕಿಂತ ಮುಂಚೆ ನಾನು ಇಡೀ ದುನಿಯಾ ನೋಡ್ಕೊಂಡ್ ಬಂದಿರೋ ಕಣ. ನಾನು ಏನ್ ಹೇಳಿದ್ರು ಅದೆಲ್ಲ ನಿಂಗ್ ಒಳ್ಳೇದಕ್ಕೆ, ಅರ್ಥ ಮಾಡ್ಕೊ.
ಸರಿ ಬಾಬಾ, ನಿಮ್ ಮಾತನ್ನ ಮೀರೋದಕ್ಕೆ ನನಗೂ ಇಷ್ಟ ಇಲ್ಲ. ಆದ್ರೆ ಇದು ಒಂದು ವಿಷಯದಲ್ಲಿ ಸ್ವಲ್ಪ ದೊಡ್ಡ ಮನ್ಸ್ ಮಾಡಿ ಬಾಬಾ. ಪಾಪ ಕನಕ ಚಿಕ್ಕ ವಯಸ್ಸಿಂದ ತುಂಬಾ ಕಷ್ಟಪಟ್ಟಿದ್ದಾಳೆ. ಮದುವೆ ಅವಳ ಬದುಕನ್ನ ರೂಪಿಸುವಂತದ್ದು. ಅವಳ ಆಯ್ಕೆಗೆ ನಾವು ಸ್ವಲ್ಪ ಬೆಲೆ ಕೊಡ್ಬೇಕಲ್ವಾ ಬಾವ?
ಚಿಕ್ಕ ವಯಸ್ಸಿಂದ ಅಷ್ಟು ಕಷ್ಟಪಟ್ಟಿರೋಳು ಇನ್ನು ಮುಂದೆ ಕಷ್ಟ ಪಡಬಾರ್ದು ಅಂತಾನೆ ಕಣಲೇ ನಾನು ಬಾಯ್ ಬಾಯ್ ಬಡ್ಕೋತಾ ಇರೋದು. ಯಾಕ ನಿಮಗೆ ಯಾಕೋ ಇದು ಅರ್ಥ ಆಗ್ತಾ ಇಲ್ಲ? ನೋಡಲೇ, ನಾನು ಪಟ್ಟ ಕಷ್ಟದ ಮುಂದೆ ನಿಮ್ಮದೆಲ್ಲ ಸಾಸಿವೆ ಸಾಸಿವೆ ಕಾಲಷ್ಟು ಇಲ್ಲ. ನನಗ ಆ ಜವಾಬ್ದಾರಿ ಇರೋದಕ್ಕೆ ಹೇಳ್ತಾ ಇದೀನಿ, ಕೇಳಿ.
ಪ್ರೀತಿ ಪ್ರೇಮ ಅಂದ್ರೆ ಏನು ಅಂತಾನೆ ನಿಮ್ಗೆ ಗೊತ್ತಿರ್ಲಿಲ್ಲ. ಇದ್ರ PhD ತಗೊಂಡಿರೋ ರೀತಿ ಮಾತಾಡ್ಬೇಡಿ.
ಅನುಭವಿಸ್ಲೇಬೇಕು ಅಂತೆಲ್ಲ ಏನಿಲ್ಲ ಕಣೆ, ಅನುಭವ ಇದ್ರೆ ಸಾಕು. ಎಷ್ಟು ಜನ ನೋಡಿದೀನಿ ಗೊತ್ತಾ ನಾನು. ಆ ಕೈ ಬೆರಳಿಗೆ ಉಂಗುರ ಹಾಕಿಸ್ಕೊಳ್ಳುವಾಗ, ಕಾಲ್ ಬೆರಳಿಗೆ ಉಂಗುರ ಹಾಕಿಸ್ಕೊಳ್ಳುವಾಗ, ಆಮೇಲೆ ಕೊರಳಿಗೆ ತಾಳಿ ಕಟ್ಟಿಸ್ಕೊಳ್ಳುವಾಗ, ಆವಾಗ ಮಾತ್ರ ನಗು ಅಷ್ಟೇ. ಆಮೇಲೆ ಏನೂ ಇರಲ್ಲ.
ಬಾಬಾ ಪ್ಲೀಸ್ ಬಾಬಾ.
ಇನ್ನು ಬುದ್ಧಿ ಹೇಳ್ಬೇಕಾ ನಿಮ್ಗಳಿಗೆ? ಹೋಗಲೇ ಹೋಗ, ಮದುವೆ ಮಾಡಿಸಿ ಹೋಗಿ, ನೀವೇ ಮದುವೆ ಮಾಡಿಸ್ಕೊಳ್ಳಿ. ನನ್ನ ಕರಿಬೇಡಿ, ಬೇಡ್ಕೊಳ್ಳಬೇಡಿ, ಬಿಟ್ಬಿಟ್ರಪ್ಪ ನನ್ನ.
ನಿಮ್ಮನ್ನ ಕಳ್ಕೊಳ್ಳೋ ಮನಸ್ಸು ನಾವು ಮಾಡ್ತೀವ ಬಾವ?
ಲೇ, ನೀವು ಕಷ್ಟ ಪಡೋದನ್ನ ನಾನು ಒಪ್ಕೋತೀನಿ. ಒಪ್ಕೋತೀನಿ ನನ್ನ ಮಂಜ. ಲೇ, ಅವನು ಅವ್ನ್ ಅವ್ನ್ ನನ್ ಮೇಲೆ ಸೇರಿಟ್ಟಿದ್ದಾನೆ ಕಣ. ನನ್ನ ಏನು ಮಾಡ್ಕೊಳಕ್ ಆಗಲ್ಲ ಅಂತ ಗೊತ್ತಾಗಿ ಇಂಡೈರೆಕ್ಟ್ ಆಗಿ ಕನಕ ಹಿಡ್ಕೋತಾವನೆ. ಇದು ಶಾಶ್ವತ ಅಲ್ಲ ಮಂಜ. ನಾಳೆ ದಿನ ಕನಕ ಕಣ್ಣೀರ್ ಇಡೋದನ್ನ ನನ್ ಕೈಲಿ ನೋಡಕ್ ಆಗೋದಿಲ್ಲ. ನೋಡ, ಕಾಲೇಜಲ್ಲಿ ಪಾಠ ಕೇಳಿಸ್ಕೊಂಡಿದ್ದು ಮುಗೀತು ಅಂತ ನನಗ್ ಪಾಠ ಮಾರಕ್ ಬರ್ಬೇಡ ನೀನು. ಆ ಕೈ ಹಿಡ್ಕೊಂಡು ತಿದ್ಸೋ ಕಾಲದಲ್ಲಿ ನಾನು ನಿನ್ ಜೊತೆ ಇರ್ಲಿಲ್ಲ. ಕಡೆ ಪಕ್ಷ ಕಾಲಿಡೋ ದಾರಿನಾದ್ರೂ ಸರಿಯಾಗಿ ಆಯ್ಕೆ ಮಾಡ್ಕೊಡ್ತೀನಿ. ಓ, ನನಗೆ ಟ್ರಿಪ್ ಬಂದು ನಿನ್ನ ಬರುವೆ ಹೋಗ್ತಾ ದಾರಿಲಿ ಗೋಬಿ ಗಿಬಿ ತಿನ್ಕೊಂಡು ಹೋಗಪ್ಪ ಚೆನ್ನಾಗಿರೋ ಕಡೆಗೆ, ಆಯ್ತಾ?
ಬಾವ ಬಾವ ಪ್ಲೀಸ್ ಬಾವ. ಏನಕ್ಕ ಆದ್ರೂ ಹೇಳು, ಏನಕ್ಕ ಭಾವ ಹೀಗೆ?
ಹಟ್ಮಾರಿ ಮಂಜ, ಏನಾದ್ರೂ ಒಂದ್ಸಲ ನಿರ್ಧಾರ ಮಾಡಿದ್ರೆ ಅದಕ್ಕೆ ಅಂಟ್ಕೊಂಡ್ ನೇತಾಡ್ತಿರ್ತಾರೆ. ನನಗಂತೂ ಏನ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ. ಆದ್ರೆ ಕನಕ ಯಾಕೆ ಇಷ್ಟೊಂದು ದುಡ್ಬಿಡ್ಲು ಅನ್ನೋದೇ ಗೊತ್ತಾಗ್ತಿಲ್ಲ.
ಸರ್, ಅದೇ ಚೆಕ್ ಮಾಡ್ತಾ ಇದ್ದೀನಿ. ನೀವು ಕಳ್ಸಿರೋ ಎಲ್ಲಾ ರೆಸ್ಟೋರೆಂಟ್ ಪಿಕ್ಚರ್ಸು ಸಕ್ಕದಾಗಿದೆ. ಹಾ, ಒಂದ್ಸಲಿ ಅದೇ ಹಸ್ಬೆಂಡ್ ಕೇಳಿ ಫೈನಲ್ ಮಾಡಿ ನಿಮ್ಗೆ ಹೇಳ್ತೀನಿ. ಓಕೆ ಅಲ್ವಾ? Okay sir, thank you, thank you.
Home box heaven.
Shruti, ಯಾವಾಗ ಬಂದೆ?
ಸಂಜೆನೆ ಬಂದೆ.
ಊಟ ಮಾಡ್ತೀಯಾ?
ಇನ್ನೂ ಇಲ್ಲ.
ಯಾಕೆ ನನ್ಗೋಸ್ಕರ ಯಾಕೆ ವೇಟ್ ಮಾಡ್ತಾ ಇದೀಯಾ? ಊಟ ಮಾಡೋದಲ್ವಾ?
ನಿಂಗೋಸ್ಕರ ಏನ್ ವೇಟ್ ಮಾಡ್ತಿರ್ಲಿಲ್ಲ, ಹಸ್ವಾಗಿರ್ಲಿಲ್ಲ. ಸೊ ನೀನ್ ಬರೋವರೆಗೂ ಕಾಯೋಣ ಅಂತ ಸುಮ್ಮನೆ ಇದ್ದೆ.
ಸರಿ, ನಾನ್ ಬಂದಲ್ವಾ, ಹಸುವಾಗಿರುತ್ತೆ, ಬಾ ಊಟ ಮಾಡೋಣ.
ರವಿ, ಒಂದ್ ನಿಮಿಷ ಕೂತ್ಕೋ ಕೂತ್ಕೋ. ಅದು ಬ್ರೋಕರು ರಾಜಾಜಿನಗರ ಹತ್ರ ಇರೋ ಎಷ್ಟೊಂದು ರೆಸ್ಟೋರೆಂಟ್ಸ್ ಫೋಟೋಸ್ನ ಇವ್ರು ಕಳ್ಸಿದಾರೆ. ಅದನ್ನ ನಾನು ನೋಡ್ತಾ ಇದ್ದೆ. ಅಲ್ಲಿ ತುಂಬಾ ರೆಸ್ಟೋರೆಂಟ್ಸ್ ಓಪನ್ ಆಗ್ತಿದೆ. ಸೊ ನಮ್ ರೆಸ್ಟೋರೆಂಟ್ ಓಪನ್ ಮಾಡೋದಕ್ಕೆ ಬೆಸ್ಟ್ ಜಾಗ ಅದು.
ಎಲ್ರೂ ಅಲ್ಲೇ ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದೀಯಾ, ನೀನು ಅಲ್ಲೇ ಮಾಡ್ಬೇಕಾ?
ಅಲ್ಲಿ ಅಷ್ಟು ಜನ ಓಡಾಡ್ತಿದ್ದಾರೆ ಅಂದ್ರೆ ಡಿಮ್ಯಾಂಡ್ ಇದೆ ಅಂತ ತಾನೇ ಅರ್ಥ. ಸೊ ನಾವು ನಮ್ ರೆಸ್ಟೋರೆಂಟ್ ನ ಓಪನ್ ಮಾಡ್ಬೋದಪ್ಪ ಅಲ್ಲಿ. ನೋಡು, ಇದೆ ಆ ರೆಸ್ಟೋರೆಂಟ್ ಪಿಕ್ಚರ್ಸ್.
ಶ್ರುತಿ ಪ್ಲೀಸ್, ಸುಸ್ತಾಗಿ ಈಗ ತಾನೇ ಕೆಲಸ ಮುಗಿಸ್ಕೊಂಡ್ ಬಂದಿದ್ದೀನಿ.
ನಿನ್ ಫ್ಯೂಚರ್ ಚೆನ್ನಾಗಿರ್ಲಿ ಅಂತ ತಾನೇ ನಾನು ಇದೆಲ್ಲ ಮಾಡ್ತಿರೋದು.
ಅದಕ್ಕೆ ಇನ್ನೂ ಸ್ವಲ್ಪ ವೇಟ್ ಮಾಡು ಅಂತ ನಾನು ಹೇಳ್ತಾ ಇರೋದು. ನನ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬೇಕು ಶ್ರುತಿ. ನಮ್ ತಂದೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಆತ್ರ ಪಟ್ಟು ಯಾವ ಕೆಲ್ಸನೂ ಮಾಡ್ಬಾರ್ದು ಅಂತ.
ಅಂಡ್ ನನ್ ತಂದೆ ಯಾವಾಗ್ಲೂ ಹೇಳ್ತಾ ಇದ್ರು, ರಿಸ್ಕ್ ಇಲ್ದೆ ಬೇಕರಿಯಲ್ಲಿರೋ ರಸ್ಕ್ ಕೂಡ ತೊಗೊಳಕ್ ಆಗಲ್ಲ ಅಂತ, ಓಡಾಡ್ಬೇಕು. ಹೀಗೆ ಇದ್ರೆ ನಿನ್ ಗುರಿನ್ ಯಾವಾಗ ಅಚೀವ್ ಮಾಡೋದ್ ರವಿ?
ಶ್ರುತಿ, ಅಡ್ಗೆ ಮಾಡೋದೇ ಬೇರೆ, ಬಿಸ್ನೆಸ್ ಮಾಡೋದೇ ಬೇರೆ. ನನ್ನಂತ ಎಷ್ಟೋ ಶೆಫ್ಗಳು ಓನ್ ಆಗಿ ಹೋಟೆಲ್ ಮಾಡಕ್ ಹೋಗಿ ಸೋತಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡೋಣ.
ಚಂದ್ರ, ನಿನಗೆ ಟ್ಯಾಲೆಂಟ್ ಇರೋ ಅಷ್ಟು ನಿನಗೆ ಕಾನ್ಫಿಡೆನ್ಸ್ ಇಲ್ಲ ನಿನಗೆ ನಿನ್ ಮೇಲೆ.
ನನಗ್ ಕಾನ್ಫಿಡೆನ್ಸ್ ಇದೆ, ಆದ್ರೆ ಓವರ್ ಕಾನ್ಫಿಡೆನ್ಸ್ ಇಲ್ಲ. ಹಾಗೆ ಮುಂದೆ ಹೊರದ್ರೆ ತುಂಬಾ ದೊಡ್ಡ ತಪ್ಪಾಗತ್ತೆ ಶ್ರುತಿ.
ಆ ರಿಸ್ಕ್ ಎಲ್ಲ ನಾನ್ ನೋಡ್ಕೋತೀನಿ ರವಿ. ಅಟ್ಲೀಸ್ಟ್ ನೀನ್ ಕುಕ್ ಮಾಡೋದಿಕ್ಕೆ ಕಿಚನ್ ಎಷ್ಟ್ ಸೈಜ್ ಅಲ್ಲಿ ಇರ್ಬೇಕು ಅಂತಾರು ಹೇಳು.
ಶ್ರುತಿ, ನಾನು ರೆಸ್ಟೋರೆಂಟ್ ಓಪನ್ ಮಾಡೋದೇ ಬೇಡ ಅಂತ ಹೇಳ್ತಾ ಇದೀನಿ, ನೀನ್ ಕಿಚನ್ ಸೈಜ್ ಕೇಳ್ತಾ ಇದೀಯಾ?
ಈಗ ಸ್ಟಾರ್ಟ್ ಮಾಡಕ್ ಇಷ್ಟ ಇಲ್ವಾ, ಅಥವಾ ಇನ್ ಯಾವತ್ತೂ ಸ್ಟಾರ್ಟೇ ಮಾಡಕ್ ಇಷ್ಟ ಇಲ್ವಾ ನಿಂಗೆ? ಯಾರ್ದೋ ಕೈ ಕೆಳಗೆ ಕೆಲಸ ಮಾಡೋದಕ್ಕೆ ನಿಂಗೆ ಓಕೆ, ಬಟ್ ಹೆಂಡತಿ ಓಪನ್ ಮಾಡ್ತಿರೋ ರೆಸ್ಟೋರೆಂಟ್ ಅಲ್ಲಿ ನಿಂಗೆ ವರ್ಕ್ ಮಾಡಕ್ ಇಷ್ಟ ಇಲ್ಲ. ಏನು ಗಂಡ ಅನ್ನೋ ಈಗೋ ನಿನ್ನ ತಡೀತಿದ್ಯಾ?
ನೋ ಶ್ರುತಿ, ನಾನು ಹಂಗೆಲ್ಲ ಯೋಚನೆ ಮಾಡ್ತಿಲ್ಲ ಹೇಳು.
ಮತ್ ಯಾಕ್ ನೀನು ನಾನ್ ಕೇಳ್ತಿರೋ ಕ್ವಶನ್ಸ್ಗೆ ಆನ್ಸರೇ ಮಾಡ್ತಿಲ್ಲ? ನಾನ್ ನಿನ್ ಒಳ್ಳೇದಕ್ಕೆ ತಾನೇ ಹೇಳ್ತಾ ಇರೋದು. ಕಿಚನ್ ಸೈಜ್ ಬಗ್ಗೆ ನಾನೇ ನೋಡ್ಕೋತೀನಿ. ಅಟ್ಲೀಸ್ಟ್ ಮೀಡಿಯಂ ರೆಸ್ಟೋರೆಂಟ್ಗೆ ಎಷ್ಟು ಸೀಟಿಂಗ್ ಇರ್ಬೇಕು, ಟೇಬಲ್ಸ್ ಎಷ್ಟು ಬೇಕು ಅಂತಾರು ಹೇಳು.
ಅದೆಲ್ಲ ದೊಡ್ಡ ವಿಷಯನೇ ಅಲ್ಲ ಶ್ರುತಿ. ರೆಸ್ಟೋರೆಂಟ್ ಸೈಜ್ ತಕ್ಕಂಗೆ ಟೇಬಲ್ಸ್ ಹಾಕ್ಬೋದು. ಕಿಚನ್ ಸೈಜ್ ಎಷ್ಟಿರುತ್ತೆ, ಅದ್ರಲ್ಲಿ ಒಂದೇ ಸಲ ಎಷ್ಟ್ ಜನ ಕುಕ್ ಮಾಡ್ಬೋದು ಅಂತೆಲ್ಲ ತಿಳ್ಕೊಂಡ್ಮೇಲೆ ಡಿಸೈಡ್ ಮಾಡ್ಬೋದು.
ನೋಡು, ನಿಂಗೆ ಎಷ್ಟೆಲ್ಲ ಗೊತ್ತು, ಯಾಕ್ ನೀನ್ ಮೊದ್ಲೇ ನನಗೆ ಇದೆಲ್ಲ ಹೇಳಲಿಲ್ಲ?
ನಾವ್ ನಿಜವಾಗ್ಲೂ ರೆಸ್ಟೋರೆಂಟ್ ಓಪನ್ ಮಾಡ್ಬೇಕು ಅಂದಾಗ ನಿನ್ಗೆ ಇದನ್ನೆಲ್ಲ ಹೇಳ್ತೀನಿ. ಸದ್ಯಕ್ಕೆ ಸ್ವಲ್ಪ ವೇಟ್ ಮಾಡು ಅಷ್ಟೇ. ಸರಿ ಬಾ, ನನ್ಗೆ ಹೊಟ್ಟೆ ಹಸಿತದೆ.
ನಿನ್ ಮಾತ್ ಕೇಳಿದ್ಮೇಲೆ ನನ್ ಹಸ್ವೆಲ್ಲ ಸತ್ತೋಯ್ತು. ನೀನ್ ಹೋಗ್ತೀನೋ, ನಾನ್ ಬರಲ್ಲ.
ಶ್ರುತಿ, ಇದೇ ನೋಡ್ ನಿನ್ ಪ್ರಾಬ್ಲಮ್. ನೀನ್ ನಮ್ ಪರ್ಸನಲ್ ಲೈಫ್ ನ ಬಿಸ್ನೆಸ್ ಜೊತೆ ಲಿಂಕ್ ಮಾಡ್ತಾ ಇದೀಯಾ. ಅದಕ್ಕೆ ಕಣೋ ನಾವ್ ಯಾವಾಗೂ ಜಗಳ ಆಡೋದು.
ಹಾಗೆಲ್ಲ ಏನೂ ಇಲ್ಲ. ಸರಿ ಬಿಡು, ರೆಸ್ಟೋರೆಂಟ್ ಇಂಟೀರಿಯರ್ಸ್ ಹೇಗಿರ್ಬೇಕು ಅಂತ ಒಂದ್ ಇಂಟೀರಿಯರ್ ಡಿಸೈನರ್ ಇಟ್ಕೊಂಡು ಸೆಟ್ ಮಾಡ್ತೀನಿ. ಆದ್ರೆ ಒಂದು, ನಾನಂತೂ ಖಂಡಿತ ಒಂದ್ ರೆಸ್ಟೋರೆಂಟ್ ಓಪನ್ ಮಾಡ್ತಾ ಇದೀನಿ. ಅದನ್ನ ನಾವಿಬ್ರು ಸೇರಿ ರನ್ ಮಾಡ್ತಿದೀವಿ, ಓಕೆನಾ?
ಆದ್ಮೇಲೆ ತಗೊಂಬ ಬೇಗ ಬಾಸ್ಗಳು. ಸಾಕ್ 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 ಬೇಗ. ಹಾ, ಸಾಕ್ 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 ಸಾಕ್. ಚಾಯ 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 ಲೇಟ್ ಮಾಡ್ಕೋಬೇಡ, ನೀನು ಕುತ್ಕೊಂಡು ಬೇಗ ಬೇಗ ತಿನ್ಬಿಡು.
ಮಾವನ್ ಕೊಟ್ಟು ಆಮೇಲೆ ತಿಂತೀನಿ.
ಸರಿ.
ಮಧ್ಯಾಹ್ನ ಊಟಕ್ಕೆ ಬರ್ತೀರಾ ಅಲ್ವಾ?
ನೋಡೋಣ, ಇವತ್ತು ಒಬ್ರು ಬ್ರೋಕರ್ನ ನೋಡಕ್ ಹೋಗ್ಬೇಕು. ಒಳ್ಳೆ ಹುಡುಗ ಇದ್ದಾನಂತೆ. ಸೆಟ್ ಆದ್ರೆ ಕನಕನ್ ಜೀವನ ಸೆಟ್ ದೋಸೆ ತರ.
ಹೋಗ್ಲಿ ಅಂತನಾ? ಅವಳಿಗೆ ಹುಡ್ಗುನ್ ಹುಡ್ಕೋದ್ನ ಮೊದ್ಲು ನಿಲ್ಸಿ ನೀವು. ತಿಂಡಿ ತಿನ್ನ ನಿಲ್ಸಿ ಅಂತ ಹೇಳಿಲ್ಲ, ಹುಡ್ಗುನ್ ಹುಡ್ಕೋದ್ನ ನಿಲ್ಸಿ ಅಂತ ಹೇಳಿದ್ದು.
ಯಾಕೆ? ಏನು ಮತ್ತೆ ಅದೇ ಗಾನ ಭಜನ ಶುರು ಮಾಡ್ತಾ ಇದ್ಯಾ ನೀನು?
ರೀ, ಯಾಕ್ರಿ ನೀವ್ ಅರ್ಥ ಮಾಡ್ಕೊಂತಿಲ್ಲ? ಪ್ರೀತಿಸೋರ್ ಮನ್ಸು ನಿಮ್ಗೆ ಅರ್ಥ ಆಗ್ತಿಲ್ಲ. ಈಗ ಕನ್ಕನ್ ಮನ್ಸಲ್ಲಿ ಅರುಣ ದೊಡ್ಡ ಸ್ಥಾನನೇ ಪಡ್ಕೊಂಡಿದ್ದಾನೆ.
ಹಂಗಾದ್ರೆ ನಾನ್ ಯಾರು ಲೆಕ್ಕಕ್ಕಿಲ್ವಾ? ಆ
ರೀ, ಕೂಗ್ಬಿಡಿ, ನಿಧಾನಕ್ ಮಾತಾಡಿ ರೀ. ಅವಳಿನ್ನು ಪುಟ್ಟ ಹುಡುಗಿರಿ, ತುಂಬಾ ಹಚ್ಕೊಂಡಿದ್ದಾಳೆ ಅರುಣ್ ಅವ್ರನ್ನ.
ನಮ್ ನಮ್ ಮಧ್ಯೆ ಏನೇ ಭಿನ್ನಾಭಿಪ್ರಾಯ ಇರ್ಬೋದು, ಆದ್ರೆ ಇದು ಕನಕನ್ ಜೀವನಕ್ಕೆ ಸಂಬಂಧಪಟ್ಟಿದ್ದು.
ಅವಳ ಜೀವನಕ್ಕೆ ಸಂಬಂಧಪಟ್ಟಿದ್ದು ಅಂತಾನೆ ನಾನು ಯೋಚನೆ ಮಾಡಿ ಹೇಳ್ತಾ ಇರೋದು ಅಲ್ವೇ? ಅಲ್ವೇ? ಏಯ್, ಅವಳೇನೋ ಪುಟ್ಟ ಹುಡುಗಿ ಅಂತಂದ್ರೆ ನಿನಗಾದ್ರೂ ಬುದ್ಧಿ ಬೇಡವೇನೆ? ಬೆಳ್ಕೊಂಡಿದ್ಯಾ ಐದು ಕಾಲಡಿ ತಲೆಯಲ್ಲಿ ಮೆದ್ಲಿಲ್ವಾ ನಿನ್ಗೆ? ಆ? ನಿನ್ ತಂಗಿ ಬಗ್ಗೆ ನಾನ್ ಯೋಚನೆ ಮಾಡೋದಕ್ಕಿಂತ ಚೆನ್ನಾಗಿ ನೀನ್ ಯೋಚನೆ ಮಾಡ್ಬೇಕು. ಹಂಗ್ ನೋಡಿದ್ರೆ ಈ ಸಂಬಂಧ ಬೇಕಾಗಿಲ್ವೇ ಬೇತಾಳಿ? ನಿಮ್ ಭಾವ ಏನ್ ಹೇಳ್ತಾರೋ ಹಂಗ್ ಕೇಳ್ಬಿಡು. ನಿಮ್ ಭಾವ ಯಾವ ಹುಡುಗ ನೋಡ್ತಾರೋ ಅವ್ನ್ ಕೇಳ ತಾಳಿ ಕಟ್ಸ್ಕೊಂಡ್ ಹೇಳ್ಬೇಕು.
ನಾನ್ ಯಾಕೆ ಹೇಳ್ಬೇಕು? ಅವಳು ಅರುಣ್ ಒಂದ್ ಜೊತೆ ಚೆನ್ನಾಗಿರ್ತಾಳೆ ಅನ್ನೋ ನಂಬಿಕೆ ನನ್ಗಿದೆ.
ಯಾಕ್ ಬಂದಿದ್ದೀರಾ ಅಂತ ಸ್ವಲ್ಪ ಹೇಳ್ತೀರಾ?
ಒಂದ್ ಗುಡ್ ನ್ಯೂಸ್ ಇತ್ತು, ನಿಮ್ ಎಲ್ರಿಗೂ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ.
ವಾವ್, ಏನ್ ಗುಡ್ ನ್ಯೂಸ್ ಅದು ನೀತು?
ರವಿ, ನೀವ್ ನನ್ಗೆ ರೆಸ್ಟೋರೆಂಟ್ ಅಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದೀರಾ, ಅದ್ರ ಜೊತೆಗೆ ತುಂಬಾ ಹೇಳ್ಕೊಟ್ಟಿದ್ದೀರಾ ಕೂಡ. ಶ್ರುತಿ, ನಾನ್ ಹೊಸದಾಗಿ.